ಹರೇ ಶ್ರೀನಿವಾಸ. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ. ಊಟಕ್ಕೆ ಬಂದೆವು ನಾವು. ಕತ್ತಲಿಟ್ಟವಮ್ಮ ಕಣ್ಣು, ಬಾಯಿ ಬತ್ತಿ ಬರುತ್ತಲಿದೆ ಕೈಕಾಲು ಜುಮ್ಮು. ಕತ್ತಲಿಟ್ಟವಮ್ಮ ಕಣ್ಣು, ಬಾಯಿ ಬತ್ತಿ ಬರುತ್ತಲಿದೆ ಕೈಕಾಲು ಜುಮ್ಮು. ಹೊತ್ತು ಹೋಗಿಸಬೇಡವಮ್ಮ, ಒಂದು ತುತ್ತಾದರೂ ಇತ್ತು ಸಲಹು ನಮ್ಮಮ್ಮ. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ. ಊಟಕ್ಕೆ ಬಂದೆವು ನಾವು. ಒಡಲೊಳಗೆ ಉಸಿರಿಲ್ಲ, ಕ್ಷಣವಾದರೆ ಜೀವ ನಿಲ್ಲುವುದಿಲ್ಲ. ಒಡಲೊಳಗೆ ಉಸಿರಿಲ್ಲ, ಕ್ಷಣವಾದರೆ ಜೀವ ನಿಲ್ಲುವುದಿಲ್ಲ. ಮಡಿದರೆ ದೋಷ ತಟ್ಟುವುದು, ಮಡಿದರೆ ದೋಷ ತಟ್ಟುವುದು, ಒಂದು ಹಿಡಿಯಕ್ಕಿಯಿಂದಲೇ ಕೀರ್ತಿ ಬಾಹೋದು. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ. ಊಟಕ್ಕೆ ಬಂದೆವು ನಾವು. ಹೊನ್ನು ರಾಶಿಯ ತಂದು ಸುರಿಯೇ, ಕೋಟಿ ಕನ್ನಿಕೆಯರ ತಂದು ಧಾರೆಯ ನೆರೆಯೇ. ಹೊನ್ನ ರಾಶಿಯ ತಂದು ಸುರಿಯೇ, ಕೋಟಿ ಕನ್ನಿಕೆಯರ ತಂದು ಧಾರೆಯ ನೆರೆಯೇ. ಅನ್ನದಾನಕ್ಕಿನ್ನು ಸರಿಯೇ, ಅನ್ನದಾನಕ್ಕಿನ್ನು ಸರಿಯೇ, ಪ್ರಸನ್ನ ಪುರಂದರ ವಿಠಲ ದೊರೆಯೇ. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ. ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಠವ ಬಿಟ್ಟು ಅಡುಗೆ ಮಾಡಮ್ಮ. ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು.